ನಾನು ಸರಿ ಆಯ್ತು, ನೀವು ಕಾರ್ಯಕ್ರಮವನ್ನು ಮುಂದುವರಿಸಿ, ಕಾರ್ಯಕ್ರಮವನ್ನು ಮುಂದುವರಿಸಿ.
ಈ ದೀಪೋತ್ಸವ ಕಾರ್ಯಕ್ರಮ ಏನಿತ್ತು, ಹನುಮಧ್ವಜದ ಕರಾಳ ದಿನ ಇವತ್ತು ಏನ್ ಧ್ವಜ ಇಳಿಸಿದ್ರು, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಬೇಡ ಅಂತ ಒಂದು ಆದೇಶ ಇಲ್ಲ. DC ಅವರ ಆದೇಶ ಇಲ್ಲ. ನಾನು ಕೇಳ್ತಾ ಇರೋದು DC ಅವರ ಆದೇಶ ಇದ್ರೆ ಕೊಡಿ. ಜಿಲ್ಲಾಧಿಕಾರಿಗಳಿಗೆ ನನ್ನನ್ನ ಜಿಲ್ಲೆಗೆ ಬರದಂತೆ ತಡೆಯುವ ಅಧಿಕಾರ ಇದೆ, ಅಥವಾ SP ಗಿದೆ, SP ಅವರ ಆದೇಶ ಇದ್ರೆ ಕೊಡಿ. ಯಾವುದು ಇಲ್ಲದೆ ಓರಲ್ ಆಗಿ ನೀವು ಬರಬೇಡಿ ಅಂತ ಹೇಳೋದು ಇದು ಒಬ್ಬ ಇಲಾಖೆ ಅಧಿಕಾರಿ ಹೇಳುವಂತ ಮಾತಲ್ಲ, ಅಥವಾ ಯಾವುದೋ ಸರ್ಕಾರ ನನ್ನ ನಂಗೆ ನಿರ್ಬಂಧ ಮಾಡ್ಲಿಕ್ಕೆ ಆಗಲ್ಲ. ಕಾನೂನು ಮತ್ತು ಸಂವಿಧಾನ ಎಲ್ಲಿದೆ ಈಗ? ಸಂವಿಧಾನವನ್ನ ಮತ್ತು ನನ್ನ ಮೂಲಭೂತ ಹಕ್ಕನ್ನ ಕಿತ್ಕೊಂಡು ನನ್ನನ್ನು ಬರಬೇಡಿ ಅಂತ ಹೇಳಿ ಓರಲ್ ಆಗಿ ಒಬ್ರು ಪೊಲೀಸ್ ಅಧಿಕಾರಿ ಬಂದು ನಿಂತ್ಕೊಂಡು ಓವರಾಲ್ ಆಗಿ ನೀವು ಬರಬೇಡಿ ಅಂತ ಹೇಳೋದು, ಇದು ರೌಡಿಸಮ್ ಸರ್ಕಾರವಾ? ಈಗ ಅವ್ರು ಹೇಳ್ತಾ ಇದ್ದಿದ್ದು ಹಾಗೆ ಇತ್ತು ರೀ. ಅವ್ರು ಹೇಳ್ತಾ ಇದ್ದಿದ್ದು ಹೆಂಗಿತ್ತು ಅಂದ್ರೆ, ನೀವು ಬರಬೇಡಿ, ನಿಮ್ಮನ್ನ ಬರಕ್ ಬಿಡಲ್ಲ ಸರ್, ಆದೇಶ ಕೊಡಿ. ಅದ್ ನನ್ನ ಹತ್ರ ಇಲ್ಲ, ನಾನು ಓವರಾಲ್ ಆಗಿ ಹೇಳ್ತೀನಿ, ಅದೇ ಆದೇಶ. ಇದೇನ್ ತುಗ್ಲಕ್ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥ ರೌಡಿಸಮ್? ಈ ಪೊಲೀಸ್ನವರೇ ಒಂದು ರೀತಿ ನಮ್ಮ ಮೇಲೆ ರೌಡಿಸಮ್ ಮಾಡೋ ರೀತಿಯಲ್ಲಿ ಆಗೋಗಿದ್ದಾರೆ. ನಾನ್ ಕೇಳ್ತಾ ಇದ್ದದ್ದು ಒಂದು ಆದೇಶ ಪತ್ರ ಕೊಟ್ಟಿದ್ರೆ ಆಗ್ತಿತ್ತು. ಯಾಕೆ ಆದೇಶ ಪತ್ರವನ್ನು ಟೈಪ್ ಮಾಡೋದಕ್ಕಾಗಲ್ವಾ SP ಅವರಿಗೆ? ಆದೇಶ ಪತ್ರವನ್ನ DC ಅವರಿಗೆ ಟೈಪ್ ಮಾಡೋಕ್ಕಾಗಲ್ವಾ? ನಿಮ್ಮ ಇಡೀ ಕುತಂತ್ರ ಏನು ಅಂತ ಅಂದ್ರೆ, ಒಟ್ಟಾರೆ ಕೆರಗೋಡಿನ ಈ ಶಾಂತಿಯುತವಾದಂತ ಒಂದು ಹೋರಾಟ ಏನಿತ್ತು, ಹಿಂದೂಗಳ ಜಾಗೃತಿ ಆಗೋದೇನಿತ್ತು, ಇಡೀ ಕಾರ್ಯಕರ್ತರು ಒಗ್ಗಟ್ಟಾಗೋದೇನಿತ್ತು, ಇದನ್ನ ತಡೆಯುವಂಥದ್ದು, ಇದನ್ನ ಎಂಟೈರ್ ಆಗಿ ತಡೆಯುವಂಥದ್ದು, ಇದನ್ನ ತಡೆಯುವಂಥದ್ದೇನಿತ್ತು, ಇದರ ವಿರುದ್ಧ ನಾವು ಮಾಡೇ ಮಾಡ್ತೇವೆ. ನಾನು ಈಗ ಯಾಕೆ ಹಿಂದೆ ಸರ್ದಿದ್ದೇನೆ ಅಂತ ಅಂದ್ರೆ, ಇಡೀ ಕಾರ್ಯಕರ್ತರು ಭಾವೋದ್ವೇಗಕ್ಕೊಳಗಾಗ್ತಾರೆ, ಮತ್ತೆ ಅವರನ್ನು ಅರೆಸ್ಟ್ ಮಾಡೋದು, ಕೇಸುಗಳನ್ನು ಹಾಕುವಂಥದ್ದು. ಈ ಸರ್ಕಾರದ ಅಡಿಯಲ್ಲಿ ನನ್ನ ಕಾರ್ಯಕರ್ತರು, ನಮ್ಮ ಹಿಂದೂ ಕಾರ್ಯಕರ್ತರು ಮತ್ತೆ ಕೇಸ್ ಹಾಕೊಂಡು ಈ ಸರ್ಕಾರದಲ್ಲಿ ಮತ್ತೆ ಬಂಧನವಾಗಬಾರದು ಅನ್ನೋ ಕಾರಣಕ್ಕೆ ಮತ್ತು ಈ ಇಡೀ ಕಾರ್ಯಕ್ರಮ ಶಾಂತಿಯುತವಾಗಿ ನಡೀಲಿ ಅಂತ ಆಯೋಜಕರು ನೀವು ಬನ್ನಿ ಅಂತಾನೆ ಅಂದ್ರು. ಆದ್ರೆ ಬೇಡ, ಆಯೋಜಕರಿಗೂ ಆಸೆ ಇದೆ. ಆದ್ರೆ ನಾನು ಹೇಳ್ತಾ ಇರೋದು, ಕಾರ್ಯಕ್ರಮ ಶಾಂತಿಯುತವಾಗಿ ನಡೀಲಿ, ಕಾರ್ಯಕ್ರಮ ಯಶಸ್ಸಾಗ್ಲಿ ಅಂತ ಹೇಳಿ ನಾವು ಇರ್ಲಿ. ಅವ್ರೀಗ ಈ ಕುತಂತ್ರವನ್ನ ಮಾಡಿರೋದ್ರಿಂದ ಇದೇ ಕೆರಗೋಡಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಬಂದೇ ಬರ್ತೇವೆ, ನಿಂತೇ ನಿಂತೇವೆ. ಕಾರ್ಯಕ್ರಮ ನನ್ನಿಂದಾಗಿ ನಿಲ್ಲೋದು ಬೇಡ. ಪುನೀತ್ ಕೆರೆಹಳ್ಳಿಯನ್ನ ತಡೆಯೋದ್ರಿಂದ ಕಾರ್ಯಕ್ರಮ ನಿಲ್ಲೋದಿಲ್ಲ. ಪುನೀತ್ ಕೆರೆಹಳ್ಳಿ ಇಡೀ ಹಿಂದೂ ಸಮಾಜದಲ್ಲಿ ಒಂದು ಸಣ್ಣ ವ್ಯಕ್ತಿ ಅಷ್ಟೇ.
ದಯವಿಟ್ಟು ಕೇಳಿಸ್ಕೊಳ್ಳಿ, ನಾವು ಶಾಂತ ರೀತಿಯಲ್ಲೇ ಇದನ್ನ ಮಾಡುವ. ದಯವಿಟ್ಟು ಯಾರು ಪೊಲೀಸ್ನವ್ರನ್ನ ನೂಕುವಂತ ಕೆಲಸಗಳಾಗ್ಲಿ ಮಾಡಬೇಡಿ, ಶಾಂತವಾಗೇ ಮಾಡಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡುವ. ನಾವು ಯಾರಿಗೂ ತೊಂದರೆ ಮಾಡೋದು ಬೇಡ, ಶಾಂತವಾಗಿ ಮಾಡುವ, ಕಾನೂನ ಚೌಕಟ್ಟಿನಲ್ಲೇ ಮಾಡುವ.
ದಯಮಾಡಿ ಶಾಂತಿಯುತವಾಗಿ ಕಾರ್ಯಕ್ರಮ ನಡೀಬೇಕು. ದಯಮಾಡಿ ಯಾರು ಯಾರ ಮೇಲೆ ದುಷ್ಟವಾದಂತ ಪದಾರ್ಥ ಕೂಗ್ಬಾರ್ದು. ನಾವೇನಿದ್ರು ಹಿಂದುತ್ವ, ರಾಮನ ಬಗ್ಗೆ, ಹನುಮನ್ ಬಗ್ಗೆ ಮಾತ್ರ ಮಾತಾಡ್ಬೇಕು.
ನಾವು ಇಲ್ಲಿ ಧ್ವಜದ ಕಂಬದವರೆಗೂ ರಾಮನ್ ಭಕ್ತರಾಗಿ ಅಲ್ಲಿ ಹೋಗ್ಬೇಕು ನಾವು.
ಅರ್ಥ ಆಯ್ತಾ? ದಯಮಾಡಿ ಎಲ್ಲರೂ ಒಗ್ಗಟ್ಟಿಂದ ದಯಮಾಡಿ ಸಹಕರಿಸಿ, ದಯಮಾಡಿ ಬಂಧುತ್ವ ಮಾಡಿ. ಹಿಂದೆಗಡೆ ಬನ್ನಿ, ಯಾರು ಮುಂದೆ ಹೋಗ್ಬೇಡಿ, ಹಿಂದೆಗಡೆ ಬನ್ನಿ.
ದಯವಿಟ್ಟು ಯಾರು ಮಾತಾಡಬೇಡಿ, ಒಂದ್ 5 ನಿಮಿಷ ತಡೀರಿ.
ಬರೋಣ, ಸೈಡ್ ಬರೋಣ, ಸೈಡ್ ಬರೋಣ.
ನನಗೆ ಅಂದ್ರೆ ನನಗೆ ಓಕೆ.
ಅಲ್ಲ, ಕಾನೂನು ಸುವ್ಯವಸ್ಥೆಗೆ ನಾನೇನ್ ತೊಂದರೆ ಕೊಡ್ತಾ ಇದ್ದೀನಿ? ನನ್ನ ಮೂಲಭೂತ ಹಕ್ಕು, ನಾನು ಹಿಂದೂ ಆಗಿ ಹಿಂದೂ ಕಾರ್ಯಕ್ರಮಕ್ಕೆ ಬರೋದು ನನ್ನ ಮೂಲಭೂತ ಹಕ್ಕು.
ಅಲ್ಲ, ನಮ್ಮ ಇಂಟೆಲಿಜೆನ್ಸ್ ಅದು ನಾವು ಕೇಳೋದಿಲ್ಲ. ನೀವು ಇಲ್ಲಿಂದ ಹೋಗ್ತೀರಾ, ದಸ್ತಗಿರಿ ಮಾಡ್ಬೇಕು ಅಷ್ಟೇ. ನಾವು
ನಾನು ಹೋಗ್ಬೇಕಂದ್ರೆ ನೀವು ಯಾವ್ದಾದ್ರು ಅದಕ್ಕೆ ಸಂಬಂಧಪಟ್ಟ ನೀವು ದಾಖಲೆ ಅಥವಾ ನೋಟಿಸು ಅಲ್ಲ, ನೀವು ನನ್ನನ್ನು ತಡಿಬೇಕಂದ್ರೆ ನಿಮಗೆ ನಾನು ಕೇಳ್ತಾ ಇರೋದು
ಅದನ್ನ ನೀವು ಕೋರ್ಟಲ್ಲಿ ಕೇಳ್ಕೊಳ್ಳಿ. ನಾವು ನಿಮಗೆ ವ್ಯವಸ್ಥೆ ಪೊಲೀಸ್ ಆಫೀಸರ್ ನಾವು ಹೇಳ್ತೀವಿ, ನಮ್ಗೆ ಏನು ಡೈರೆಕ್ಷನ್ ಕೊಡ್ತೀವಿ ಫಾಲೋ ಮಾಡ್ಬೇಕು.
ಅಲ್ಲ ಸರ್. ಈಗ ನಾನ್ ಕೇಳ್ತಾ ಇರೋದು ಏನಂತ ಅಂದ್ರೆ ನೀವು ಆದೇಶ ಕೊಡಿ ಅಂತ.
ನಾವು ಆಗಲೇ ನಿಮ್ಮ ಇವ್ರಿಗೂ ಹೇಳಿದ್ದೀವಿ.
ಯಾರಿಗೆ? ಅಲ್ಲ ಸರ್, ನಾನು ಓವರಲ್ ಆಗಿ ಕೇಳ್ತಾ ಇಲ್ಲ ಸರ್. ತಿಮ್ಮಯ್ಯ ಸರ್, ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ತಮ್ಮಲ್ಲಿ.
ನಾವು ನಿಮ್ಮ ಗೌರವ ಇದೆ.
ಅಲ್ಲಲ್ಲ, ಖಂಡಿತ ತಿಮ್ಮಯ್ಯ ಸರ್, ನಾನು ಕೇಳ್ತಾ ಇದ್ದೀನಿ, ನೀವು ಓವರಲ್ ಆಗಿ ಹೇಳಲಿಕ್ಕೆ ಬರಲ್ಲ. ನೀವು ದಯವಿಟ್ಟು ನನಗೊಂದು ಆದೇಶ ಕೊಡಿ ಅಂತ.
ಆಯ್ತು, ನಾವು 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 ಕೊಡ್ತೀವಿ ಬನ್ನಿ. ನೀವು ಈಗ ನಮ್ಮ ಗಾಡಿ ನಾವು ಇಲ್ಲ, ಆಯ್ತು, ನೀವು ಏನು ನೋಡ್ತೀರಿ ನೋಡಿ, ದಯಮಾಡಿ ಬಿಟ್ಟು
ಅಲ್ಲ, ನೀವು ನಂಗೆ ಆದೇಶ ಕೊಟ್ರೆ ನಾನು ನಿಮ್ ಜೊತೆ ಬರ್ತೀನಿ, ಆದೇಶ ಕೊಡಿ. ನನಗೆ ಪ್ರಿವೆಂಟ್ ಇದೆಯಾ? ಅಲ್ಲ, ಒಂದ್ ನಿಮಿಷ ಸರ್. ಅಲ್ಲ, ನೀವು ನಾವಿನ್ನೂ ಮಾತಾಡ್ತಾ ಇದೀವಿ ಸರ್.
ಸರ್, ಒಂದ್ ನಿಮಿಷ.
ನಾನು ಇನ್ನೂ ತೀರ್ಮಾನ ತಗೊಂಡಿಲ್ಲ, ಹೋಗ್ತೀನೋ ಅಥವಾ ವಾಪಸ್ ಹೋಗ್ತೀನೋ ಅಂತ. ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ, ಆದೇಶ ಏನಾರು ಇದೆಯಾ? ಇದು ಯಾರ ಆದೇಶ?
ನಮ್ಮ ಪೊಲೀಸ್ ಆಫೀಸರ್ ಆದೇಶ.
SP ಅವರ ಆದೇಶನ, DC ಅವರ ಆದೇಶನ?
ಸರ್ ಇಲ್ಲೇನು ಗಲಾಟೆ ಆಗದಂತೆ ಸರ್ ನಾವು ಹೋಗ್ತಾ ಇರೋದು ಸರ್.
ನಾನು ಇಲ್ಲಿ ಏನು ಪ್ರೆಸೆಂಟ್ ಆಫೀಸರ್ ಇದ್ದೀನಿ.
ನಾವು ಬರ್ರಿ ಸತ್ತು ಸರ್. ಯಾಕೆಂದ್ರೆ ಸರ್ ಕೇಳ್ತಾ ಇರೋದು ಸರ್, ನಾನೊಬ್ಬ ಹಿಂದೂ ಕೇಳ್ತಾ ಇರೋದು ಸರ್.
ಯಾರು ಮಾತಾಡ್ಬೇಡಿ.
ಆಯ್ತಾ? ಇಲ್ಲಿ ನೀವೇ ಸರ್, ನೀವೇ ಜಗಳ ಮಾಡಿ ಜಗಳ ಮಾಡ್ತಾ ಇರ್ತೀವಿ ಸರ್.
ನೀವು ಹಿಂದೂಗಳ ವಿರುದ್ಧ ಮಾತಾಡೋರ್ನ ನೀವು ಹಿಡ್ದಾಕ್ತೀರ ನೀವು?
ಅಲ್ಲ, ನೀವೇ ಜಗಳ ಸರ್. ಇಲ್ಲಿ ಸಮಾಧಾನದಿಂದ ಹೋಯ್ತೈತೆ ಫಂಕ್ಷನ್, ನೀವೇ ಬಂದು ಅಡ್ಡ ಕಟ್ತಾ ಇರೋದು ಸರ್.
ತಡಿಯೋಣ ತಡಿಯೋಣ, ಅವ್ರು ಮಾತಾಡ್ಲಿ. ದೊಡ್ಡರೇ ಮಾತಾಡ್ಲಿ ತಡ್ರಿ.
ಸಮಾಧಾನದಿಂದ ಹೋಯ್ತೈತೆ ಫಂಕ್ಷನ್, ನೀವೇ ಬಂದು ಇದ್ ಮಾಡ್ತಾ ಇರೋದು.
ತಡಿಯೋಣ, ಅವ್ರು ಮಾತಾಡ್ಲಿ.
ಸುಮ್ಮನೆ ದಯಮಾಡಿ ಪ್ಲೀಸ್ ಮಾತಾಡೋದು.
ಅಣ್ಣ, ನಾವೆಲ್ಲ ಜಗಳ ಮಾಡಕ್ ಬಂದಿಲ್ಲ ಅಣ್ಣ, ನಾವು ಅಲ್ಲಿ ಗಂಟ ಪತ್ ಮಾಡ್ಬೇಕು.
ಅವ್ರು ದೊಡ್ಡವ್ರವ್ರೆ, ಬಾಯ ಮುಚ್ಕೊ, ಬಾಯಿ ಮುಚ್ಕೊ. ಮಂಜಣ್ಣ ಮಾತಾಡ್ಲಿ, ಮಂಜಣ್ಣ ಮತ್ತೆ ಇಲ್ಲ ಅಣ್ಣ, ಅವ್ರು ಮಾತಾಡ್ಲಿ, ಅದಕ್ಕೆ ಆನ್ಸರ್ ಅವ್ರು ಕೊಡ್ಲಿ.
ಒಂದ್ ನಿಮಿಷ. ಅಲ್ಲ, ಕಾರ್ಯಕರ್ತರು ಅವರಿಗಿರ್ತಕ್ಕಂಥ ಆಕ್ರೋಶ ಪ್ರೀತಿಯಿಂದ ಮಾತಾಡ್ತಾರೆ, ದಯವಿಟ್ಟು ಅದಕ್ಕೆ ಕೊಡ್ಬೇಡಿ,
ಅಧಿಕಾರಿಗಳು
ನಮ್ಗೇನು ಬೇಜಾರಿಲ್ಲ, ನೀವು ಮಾತಾಡಿ.
ಬೇಜಾರ ಮಾಡ್ಕೋಬೇಡಿ. ಕಾರ್ಯಕರ್ತರವರು ಆಕ್ರೋಶ ಇದೆ, ಕಾರ್ಯಕ್ರಮ ಚೆನ್ನಾಗಿ ಮಾಡ್ಬೇಕು ಅನ್ನೋ ಆಸೆ ಇರೋದ್ರಿಂದ ಅವ್ರು ಮಾತಾಡ್ತಿದ್ರೆ, ಬೇಜಾರ ಮಾಡ್ಕೋಬೇಡಿ. ಬಟ್ ನಾನ್ ಕೇಳ್ತಾ ಇರೋದು, ನಾನು ಆಸ್ ಎ ಲೀಗಲ್ ಆಗಿ ಕೇಳ್ತಾ ಇರೋದು, ಆದೇಶ ಇದ್ರೆ ಕೊಟ್ಟಿದ್ರೆ ನಾನು ಬರೋದೇ ಇಲ್ಲ, ನಾನು ಹೊಂಟ್ಬಿಡ್ತೀನಲ್ಲ.
ಆದೇಶ ನಾವೀಗ ನಾವು ಕೊಡ್ತಾ ಇರೋದೇ ಆದೇಶ ನಿಮಗೆ ನಾವು ಕೊಡ್ತಾ ಇರೋದೇ ಆದೇಶ.
ಇದು ಓರಲ್ ಆದೇಶವನ್ನ ಆದೇಶ ಅಂತ ಹೇಗೆ ಸರ್?
ಎಷ್ಟೆಲ್ಲ ರೆಕಾರ್ಡ್ ಆಗ್ತಾ ಇದೆ, ನಮ್ಮದೇ ಆದೇಶ ಆಯ್ತು.
ನೀವು ಮುಂಚೆ ಈಗ ನನ್ನನ್ನು ರಿಸ್ಟ್ರಿಕ್ಷನ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಅಧಿಕಾರ ಇತ್ತು. ನೀವು ನನಗೊಂದು ಆದೇಶ ಪತ್ರ ನೋಡಿ, ನಾವು ನಿರ್ಬಂಧ ಏರಿದೀವಿ ಅಂತ ಆದೇಶ ಪತ್ರ
ನಾನು ನಿಮ್ಮ ಆರ್ಗನೈಸರ್ ಹೇಳಿದ್ರು, ಅವ್ರು ಬರ್ತಾರ ಬರಲ್ಲ ಅಂತ ಹೇಳಿದ್ರು.
ಹಾ, ಓಕೆ,
ಆಯಿತು, ನಾವು ಬರೋದೇ ಅವ್ರ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು.
ಹಾ,
ಆಯಿತು, ನಾವು ಅದನ್ನು ನಂಬ್ಕೊಂಡಿದ್ದೀವಿ. ನೀವು ಬಂದಿದ್ದೀರಿ, ನೀವು ಈಗ ಹೋಗ್ಬೇಕು, ನೀವು ಹೋಗಬೇಕು ಇಲ್ಲ ಮಂಜುನಾಥ್ ಅವ್ರು, ನೀವು ನಿಮಗೆಲ್ಲ ಗೊತ್ತಿದೆ ಅಣ್ಣ.
ಮಂಜಣ್ಣ ಮಂಜಣ್ಣ ಮಂಜಣ್ಣ, ಇದಕ್ಕೆ ಶಾಂತಿಯುತವಾಗಿ ನಾವು ಕರ್ಕೊಂಡು ಹೋಗೋದ, ದಯಮಾಡಿ ಯಾರು
ಶಾಂತಿಯುತವಾಗಿ ಹೋಗೋದಂತೆಲ್ಲ ಅಣ್ಣ ಬಂದಿದ್ದು ಸರ್. ಏನ್ ಹೇಳಿ ಸರ್, ಕಿರಿಕು ಏನಾರ ಆದ್ರೆ ಸರ್ ಬೇಡ, ಶಾಂತಿಯುತವಾಗಿ ಹೋಯ್ತಾ ಇರೋದು ಫಂಕ್ಷನ್ ಸರ್.
ಖಂಡಿತ ನಾನು ಸ್ಪಂದಿಸ್ತೀನಿ, ಅವ್ರು ಮಾತಾಡಿ ಏನಿದೆ ಕ್ಲಿಯರ್ ಮಾಡಿ.
ಹೇಳ್ಬಾರ್ದು, ನೋಡಿ ಪುಷ್ ಮಾಡ್ತಿದ್ರೆ ನಾನು ಅವ್ರ ಮೇಲೆ ಬೀಳ್ಬೇಕು.
ಸರ್, ಒಂಚೂರು ಹಿಂದಕ್ಕೆ ಬನ್ನಿ ಸರ್ ನೀವು. ತಡಿಯೋಣ ತಡಿಯೋಣ.
ಒಂದು
ಪೊಲೀಸರಿಗೆ ಯಾವುದೇ ಇದರಲ್ಲಿ ಸ್ವಹಿತಾಸಕ್ತಿ ಯಾವುದೂ ಇಲ್ಲ, ಒಂದು ತಿಳ್ಕೊಳ್ಳಿ. ಅವ್ರಿಗೆ ಈ ಕಾರ್ಯಕ್ರಮ ಫೈಲ್ ಮಾಡಿ ಅವ್ರಿಗೇನಾಗಬೇಕಾಗಿಲ್ಲ, ಅಥವಾ ಏನು ನಮ್ಮ ಮಧ್ಯೆ ಅವ್ರ ಮಧ್ಯೆ ಯಾವ ಘರ್ಷಣೆಯೂ ಇಲ್ಲ. ನಾವು ಮತ್ತು ಪೊಲೀಸ್ನವರು ಒಟ್ಟಾಗಿ ಹೆಜ್ಜೆ ಹಾಕಿದ್ರೆ ಮಾತ್ರ ಕಾನೂನು ಸುವ್ಯವಸ್ಥೆ ಅಥವಾ ಏನೋ ಸಮಾಜದಲ್ಲಿ ಒಂದು ಶಾಂತಿ ನೆಲೆಸುವಂಥದ್ದು ಕಾರ್ಯಕ್ರಮ ಯಶಸ್ವಿನೂ ಆಗಬೇಕು. ಒಂದು ಇಲ್ಲಿ ಇದರ ಹಿಂದೆ ಇರುವಂಥ ಸರ್ಕಾರ, ಪೊಲೀಸರು ಜಸ್ಟ್ ಟೂಲ್ಸ್ ಅಷ್ಟೇ. ಇಲ್ಲಿ ಅವರಿಗೆ ಪರ್ಸನಲ್ ಗರ್ಜನೆ ಇದೆ, ಏನಿಲ್ಲ. ಸರ್ಕಾರ ಏನು ಆದೇಶ ಮಾಡ್ತಾ ಇದೆ ಅದು ಮಾಡ್ತಾ ಇದೆ. ನಾನು ಪೊಲೀಸ್ನವರು ನಾನು ಮನವಿ ಮಾಡ್ತಾ ಇರೋದು ಸಂಘಟನೆ ಕಡೆಯಿಂದ, ಏನಾದರೂ ಬೇಕಾ ನೀವೇನಾದರೂ ನೀವು ಒಂದು ಕಂಡೀಷನ್ಸ್ ಹಾಕೋದಿದ್ರೆ ನೀವು ಮಾತಾಡಬಾರ್ದು, ನೀವು ಘೋಷಣೆ ಹೋಗಬಾರ್ದು, ಅಥವಾ ನಿಮ್ದು ಏನಿದೆ ಬೇಕಾದ್ರೆ ಕಂಡೀಷನ್ಸ್ಗಳು ಹಾಕಿ.
ಒಂದೇ ಮಂಜಣ್ಣ,
ನಾನ್ ಕಾರ್ಯಕ್ರಮದಲ್ಲಿ ಇರಬಾರ್ದು, ಆದೇಶ ಕೊಟ್ರೆ ಆಯ್ತಲ್ಲ.
ಅಷ್ಟೇ. ಅಲ್ಲ, ನಾವು ಈಗ ಮೌಖಿಕವಾಗಿ ಆದೇಶ ಕೊಡ್ತಾ ಇದ್ದೀನಿ, ರೆಕಾರ್ಡ್ ಎಲ್ಲ ಇದೆ, ನಾನೇ ಆದೇಶ ಮಾಡ್ತಾ ಇದ್ದೀನಿ, ಹೋಗ್ಬೇಕು.
ಹಂಗಲ್ಲ, ಒಂದು ಹೇಳೋದೇನಂದ್ರೆ
ಯಾಕೆ ಇರಬಾರ್ದು ಸರ್?
ಸರ್ ಇದಕ್ಕೆ ಯಾವ್ದೋ ಸರ್ ಮಾಮೂಲಿ ಸರ್, ಹೋದ್ ಸಲ ಇಲ್ಲ.
ಯಾಕೆ ಇರಬಾರ್ದು ಹೇಳಿ ಸರ್? ಸರ್, ಒಬ್ಬ Punith Kerehalli ಯಾಕೆ ಇರಬಾರ್ದು ಹೇಳಿ ಸರ್?
ಅದನ್ನ ಹೇಳ್ತೀವಿ ಬಿಡಿಯಪ್ಪ, ಆಮೇಲೆ
ಸರ್ ಯಾಕೆ ಇರಬಾರ್ದು ಹೇಳಿ ಸರ್, ಓಪನ್ ಆಗಿ ಹೇಳಿ ಸರ್.
ಹಿಂದೂ ಧರ್ಮದ ತಿಲಕ ಇದ್ದಂಗೆ ಇವ್ರು ಇವ್ರನ್ನ ಇಲ್ಲಿ ಮಾಡಿದ್ರೆ ಹೇಗೆ ಸರ್?
ಸರ್, ಒಬ್ಬ ಹಿಂದೂ ಕಾರ್ಯಕರ್ತ ಯಾಕೆ ಇರಬಾರ್ದು ಹೇಳಿ?
ಹಂಗಲ್ಲ, ಹಿಂದೂ ಧರ್ಮಕ್ಕೆ ತಿಲಕ ಇದ್ದಂಗೆ ಇವ್ರನ್ನ ಇಲ್ಲಿ ಮಾಡಿದ್ರೆ ಹೇಗೆ?
ಸರ್ ಸರ್ ತಿಮ್ಮಯ್ಯ ಸರ್, ನಾವೀಗ ನಾವೆಲ್ಲಿದ್ದೀವಿ ಸರ್? ಈಗ ನಾವೆಲ್ಲಿದ್ದೀವಿ?
ನಾವು ಭಾರತ ದೇಶದಲ್ಲಿ ಇದೀವಾ ಪಾಕಿಸ್ತಾನದಲ್ಲಿ ಇದೀವಿ ಹೇಳಿ ಸರ್? ಹೇಳಿ ಸರ್.
ಇರೋಣ ಸರ್, ನಾವು ನಾವು ನೋಡಿ ಸರ್, ನಾವು ಸೌಜನ್ಯದಿಂದ
ಸರ್, ಪಾಕಿಸ್ತಾನದಲ್ಲಿ ಇದೀವಾ ಹಿಂದೂ?
ನಾವು ಸೌಜನ್ಯದಿಂದ ಕೇಳ್ತಾ ಇದ್ದೀವಿ, ಅದನ್ನ ನೀವು
ಸರ್ ತಮ್ಗೆ
Sir Thimmaiah sir, sir Thimmaiah sir, ನಾವು ಹಿಂದೂಸ್ತಾನದಲ್ಲಿ ಇದೀವಾ
ತಮ್ಗೆ ಕೈ ಜೋಡಿಸಿ ಮನವಿ ಮಾಡ್ತೀವಿ ಸರ್. ಸರ್ ಯಾವುದೇ ಲೋಪದೋಷ
ಅಲ್ಲ ಸರ್,
ಪಾಕಿಸ್ತಾನದಲ್ಲಿ ಇದೀವಾ ಹೇಳಿ?
ಬಂದ್ರೆ
ಶಾಂತವಾಗಿ ನಡೆಯುವ ಒಂದು ಕಾರ್ಯಕ್ರಮವನ್ನು ನೀವೇ ಇದನ್ನ ಅಶಾಂತಿಗೆ ತಳ್ಳಿದ್ರೆ ಹೇಗೆ ಅಂತ.
ಅವ್ರೇನು ಪಾಕಿಸ್ತಾನದಿಂದ ಬಂದವರು ಸರ್? ಟೆರರಿಸ್ಟಾ?
ಹೆಂಗೆ ಸರ್ ಇದು
ಈಗ ಇಡೀ ಕಾರ್ಯಕರ್ತರು ಎಲ್ಲ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೊರಟಿದೀವಿ, ಯಾವುದೇ ತೊಂದರೆ ಕೊಡ್ತಾ ಇಲ್ಲ, ಯಾವುದೇ
ಉಗ್ರಗಾಮಿನ?
ಸರ್?
ಇದಿಲ್ಲ, ತೊಂದರೆ ಇಲ್ಲ.
ಶಾಂತಿಯುತವಾಗಿ ಯಾವುದೇ ಘೋಷಣೆ ಕೂಗ್ದೇನೆ
ಶಾಂತಿಯುತವಾಗಿ ನಡೀತಾ ಇರೋ ಕಾರ್ಯಕ್ರಮ, ಶಾಂತಿಯುತವಾಗಿ ನಡೀತಾ ಇರೋ ಕಾರ್ಯಕ್ರಮ.
ನಾನು ಇನ್ನೇನು ಜಾಸ್ತಿ ಮಾತಾಡಲ್ಲ, ನಮ್ಮ ಜೊತೆ ಬರ್ರಿ. ಎರಡೇ
ಸರ್ ತಿಮ್ಮಯ್ಯ ಸರ್, ನಾವು ಹಿಂದೂಸ್ತಾನದಲ್ಲಿ ಇದೀವಾ ಪಾಕಿಸ್ತಾನದಲ್ಲಿ ಇದೀವಾ ಸರ್ ಹೇಳಿ?
ಎಲ್ಲಿದ್ದೀವಿ ಸರ್ ನಾವು?
ಸರ್ ಯಾರ್ದು ಆದೇಶ ಆಗೈತೆ ಹೇಳಿ ಸರ್, ಹೋಗ್ಲಿ. ಅದಾರು ಹೇಳಿ ಸರ್, ಅದಾರು ಯಾರ ಆದೇಶ ಸರ್?
ಯಾರು ಆದೇಶ ಆಗೈತೆ ಸರ್? ಯಾಕೆ ಹಿಂಗೆ ಹಿಂದೂಗಳು ಯಾಕೆ ಹಿಂಗೆ ಹತ್ತಿಕ್ತಾ
ಯಾರು ಹೇಳ್ದಂತೆ ಬನ್ನಿ ಸರ್, ಸುಮ್ಮನೆ ಒಬ್ಬ ಹಿಂದೂ ಕಾರ್ಯಕರ್ತನ ಯಾರು ತಡೆಯಲ್ಲ ಸರ್.
ಸರಿ, ಒಂದ್ ನಿಮಿಷ, ನಾನು ಆಯೋಜಕರಿಗೆ ಮಾತಾಡಿ ಒಂದ್ 5 ನಿಮಿಷ ಸಮಯ
ಇದ್ರಲ್ಲಿ ರಾಜಕೀಯ ಕೈವಾಡ ಪಕ್ಕ ಇದೆ ಸರ್.
ಬನ್ನಿ ಜಿ, ಮಾತಾಡಿ.
ಅಲ್ಲ ಅಲ್ಲ, ಈಗ ಈಗ ಈಗ
ನಾವು ಈಗ
ಸೀನಪ್ಪ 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 ಮುಂದಕ್ಕೆ ಬಾ, ಸೀನಪ್ಪ ಮುಂದಕ್ಕೆ ಬಾ, ಬಾ ಸೀನಣ್ಣ,
ನಾವು ಸಂಖ್ಯೆಯನ್ನು ನಾವು ಜಾಸ್ತಿ ಮಾಡಿಲ್ಲ. ಯಾಕಂದ್ರೆ ಈ ಒಂದು ವರ್ಷದಿಂದ ಪೊಲೀಸರು
ಆಯ್ತು, ನಾವು ಹತ್ರ ಸಂಖ್ಯೆ ಬಗ್ಗೆ ಪ್ರಶ್ನೆ ಇಲ್ಲ ಇಲ್ಲಿ.
ಸೀನಣ್ಣ ಬನ್ನಿ
ಮತ್ತು ನಮ್ಮ ಮಧ್ಯೆ ಒಂದು ವೈಮನಸ್ಸು, ಪಾಪ
ಬನ್ನಿ.
ಬಾ ಸೀನಣ್ಣ.
ಪೊಲೀಸರು ಏನು ಪಾತ್ರನೂ ಇಲ್ಲ ಅಲ್ಲಿ.
ಈಗ ಇಲ್ಲೇ ಇಲ್ಲೇ ಆಯೋಜಕರು ಯಾರಿದ್ದೀರಿ?
ಇಲ್ಲ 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 ಇಲ್ಲೇ ಇದಾರೆ ಇನ್ನೊಬ್ರು.
ಈಗ ಒಂದ್ ನಿಮಿಷ, ಪೊಲೀಸ್ನವರು ಆಯೋಜಕರು ಒಂದ್ ನಿಮಿಷ ಜಾಗ ಕೊಡಿ ಆಯೋಜಕರಿಗೆ.
ಬನ್ನಿ ಬನ್ನಿ
ಬಸಂತ, ನೀವು ಆ ಕಡೆನೇ ಮಾತಾಡ್ಕೊಳ್ಳಿ.
ಆಯೋಜಕರು ಯಾರಿದ್ದೀರಿ? ಈಗ ಈಗ ನೋಡಿ ಸರ್,
ಇಲ್ಲೇ ಮಾತಾಡಿ ಜಿ ಮಂಜಣ್ಣ, ಇಲ್ಲೇ ಮಾತಾಡಿ.
ಈಗ ನೀವು ಹೇಳೋದು ಈಗ ಡಿಪಾರ್ಟ್ಮೆಂಟ್ನವರು is not ಅಂದ್ರೆ ಯಾವುದೇ ಆದೇಶ ಪ್ರತಿ ಇಲ್ಲ, ಅಥವಾ ಆದೇಶವನ್ನ ಓರಲ್ ಆಗಿ ಹೇಳ್ತಿದ್ದಾರೆ. ಅಂದ್ರೆ ಪುನೀತ್ ಕೆರೆಹಳ್ಳಿ ನೀವು ಬರಬೇಡಿ ಕಾರ್ಯಕ್ರಮಕ್ಕೆ ಅಂತ. ಈಗ ನಾನು ಬರ್ತೀನಿ ಅಂತ ಮುಂದ್ ಮಾಡಿದ್ರೆ ಅವರು ದಸ್ತಗಿರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆಯ್ತಾ? ಈಗ ಅದು ಅವ್ರು ಹೇಗೆ ಯಾವ ಕಾನೂನು ಅಥವಾ ಯಾವ ಆಧಾರದ ಮೇಲೆ ಅಥವಾ ಯಾವ ಕಾಲಂ ಮೇಲೆ ನನಗೆ ಇದನ್ನ ಹೇಳ್ತಿದ್ದಾರೆ ನನ್ನ ಅರಿವಿಗಿಲ್ಲ. ಆಯ್ತಾ? ನನ್ನ ಅರಿವಿಗಿಲ್ಲ ಅವರು ಯಾವ ಸಂವಿಧಾನದ ಅಡಿಯಲ್ಲಿ ಇದನ್ನ ನನಗೆ ಹೇಳ್ತಿದ್ದಾರೆ ಅಂತ ನನ್ನ ಅರಿವಿಗಿಲ್ಲ. ನನ್ನ ಅರಿವಿಗಿದ್ದಿದ್ರೆ ನನಗೆ ಯಾವ ಸಂವಿಧಾನದ ಯಾವ ಕಾಲಂ ಅಡಿಯಲ್ಲಿ ಅವರು ಈ ಓರಲ್ ಆದೇಶವನ್ನ ಮಾಡ್ತಿದ್ದಾರೆ ಅನ್ನೋ ಅರಿವು ನನಗಿದ್ದಿದ್ರೆ ನಾನು ಅಪೋಸ್ ಮಾಡ್ತಿದ್ದೆ. ಈಗ ಅವರು ಯಾವ ಸಂವಿಧಾನದ ಯಾವ ಅಡಿಯಲ್ಲಿ ನನ್ನನ್ನ ಓರಲ್ ಆಗಿ ನಿರ್ಬಂಧ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ಅಥವಾ ಈ ಭಾಗದಲ್ಲಿ ನನ್ನ ಮೇಲೆ ಏನಾದ್ರು FIR ಇದೆಯಾ? ಖಂಡಿತವಾಗಿಯೂ ಇಲ್ಲ. ಈ ಸ್ಟೇಷನ್ ಅಲ್ಲಿ ನನ್ನ ಮೇಲೆ FIR ಇದೆಯಾ? ಇಲ್ಲ.
ಸರ್ಕಾರ ಹೇಳಿದ್ದೇ ಸಂವಿಧಾನ ಇವತ್ತು. ಹಿಂದೂ ವಿರೋಧಿ ಸರ್ಕಾರ ಹೇಳಿದ್ದೇ ಸಂವಿಧಾನ, ಆಯ್ತಾ?
ಈಗ ನಾನು ನಿಮ್ಮೆಲ್ಲ ಆಯೋಜಕರಲ್ಲಿ ಕೇಳ್ತಾ ಇದ್ದೇನೆ, ಇವತ್ತು ಏನ್ ನನ್ನ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಇವತ್ತು ಇದೇನ್ ಮಾಡ್ತಾ ಇದ್ರಿ, ಈಗ ನೀವೇನ್ ತೀರ್ಮಾನ ಹೇಳ್ತೀರಿ, ನನಗೇನ್ ಮಾಡು ಅಂತ ಹೇಳ್ತೀರಿ?
ಈಗ ಒಟ್ಟು ಕೆರಗೋಡಿನ ಸಮಸ್ತ ಕಾರ್ಯಕರ್ತರ ಒಂದು ದನಿಯಾಗಿ ನಮ್ಮ ಸಂಘದ ಮುಖಂಡರು ಕೆ ರಮೇಶ್ ಅವರ ನಿರ್ಣಯ ತಿಳಿಸ್ತಾರೆ.
ಮಾತಾಡಿ, ಏನು ಹೇಗೆ ಅಂತ ಹೇಳಿ ನಿಮ್ಮ ಇದಕ್ಕೆ ಆಯೋಜಕರ ಇದಕ್ಕೆ ನಾವು ಸ್ಪಂದಿಸ್ತೇವೆ.
ನಾವು ಸರ್ಕಾರದ
ಸರ್ ನೋಡಿ ಸರ್, ಈಗ ನಾವೇನಂದ್ರೆ ನಾವು ಕಾನೂನು ರೀತಿಯಲ್ಲೇ ಯಾವುದೇ ಕಾರಣಕ್ಕೂ ಕಾನೂನನ್ನು ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಧ್ವಜಸ್ತಂಭ ಸ್ಥಾಪನೆ ಮಾಡಿಲ್ಲ. ಒಂದು ಎಲ್ಲರಿಗೂ ಗೊತ್ತಿದೆ, ಇಡೀ ಜಗತ್ತಿಗೆ ಗೊತ್ತಿದೆ ಈಗ ಧ್ವಜಸ್ತಂಭದ ಕಥೆ ಏನಾಯ್ತು ಅಂತ, ಸರ್ಕಾರ ಹಾಳು ಮಾಡಿತ್ತು ಅನ್ನೋದು ಗೊತ್ತೈತೆ. ಈಗ ನಾವೇನೋ ನಮ್ಮ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ನಾವು ಪಾಕಿಸ್ತಾನದಿಂದ ಕರ್ಕೊಂಡ್ ಬಂದಿಲ್ಲ ಅಥವಾ ಯಾವುದೇ ಬಾಂಬ್ ತಗೊ ಬಂದಿಲ್ಲ, ಇಲ್ಲಿ ಯಾರೋ ಉಗ್ರಗಾಮಿಗಳು ಬಂದಿಲ್ಲ. ಶಾಂತಿಯುತವಾಗಿ ಕಾರ್ಯಕ್ರಮ ಮಾಡಬೇಕು, ಪತ್ತು ಇಟ್ಕೊಂಡು ಹೋಗ್ಬೇಕು, ಅಲ್ಲಿ ನಿಶಬ್ದವಾಗಿ ಪತ್ತು ನೆಡಬೇಕು, ಮಂಜಣ್ಣ ಅಥವಾ ಪುನೀತ್ ಕೆರಳಿ ಅವರು ಒಂದೆರಡು ಮಾತಾಡಬೇಕು, ಅಲ್ಲಿ ಕಾರ್ಯಕ್ರಮ ಮುಗಿಸ್ಬೇಕು, ತಿಂಡಿ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ನಮ್ದು ಇಷ್ಟೇ ಕಾರ್ಯಕ್ರಮ ಇರೋದು
ಅಕಸ್ಮಾತ್ ನನ್ನ ಭಾಷಣ ಬೇಡ ಅನ್ನೋದಾದ್ರೆ ಮಂಜಣ್ಣ ಭಾಷಣ ಮಾಡ್ತಾರೆ.
ಅಷ್ಟೇ.
ಮಂಜಣ್ಣ ಮಾಡ್ತಾರೆ ಬಿಡಿ ಸರ್, ಅದಕ್ಕೆ ಅವಕಾಶ ಕೊಡಿ ಸರ್.
ಕೇಳಿ ಸರ್, ಆಯ್ತು. ಈಗ ಅವ್ರ ಭಾಷಣ ಬೇಡ ಅಂತ ಹೇಳಿದ್ರೆ ಅವ್ರು ಒಂದು ಮಾತು ಆಡಲ್ಲ.
ಅಕಸ್ಮಾತ್ ನನ್ನ ಭಾಷಣ ಬೇಡ ಅನ್ನೋದಾದ್ರೆ ಮಂಜಣ್ಣ ಭಾಷಣ ಮಾಡ್ತಾರೆ, ನಾವು ಕಾರ್ಯಕ್ರಮ ಅಂತ.
ಸರಿ ಆಯ್ತು ಸರ್, ಸರ್ ಕೇಳ್ಕೊಬಿಡಿ, ನಮ್ ನಿಲುವು ಕೇಳ್ಕೊಬಿಡಿ ಸರ್. ಆಯ್ತು,
ಅಲ್ಲ, ಈಗ ಆಯ್ತು, ಭಾಷಣವನ್ನೇ ಬಿಟ್ಕೊಡ್ತೇವೆ ಅಂತ
ಇದು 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 ಸರ್, ಈಗ ಅವ್ರು ಕೇಳ್ತಾರೆ ಸರ್, ಈಗ
ಡಿಸ್ಟಿಕ್ಕಿಗೆ ಬರ್ಬೇಕು
ಯಾಕೆ ಬರ್ಬಾರ್ದು ಸರ್?
ಯಾಕೆ ಬರ್ಬಾರ್ದು ಅನ್ನೋ ಕಾರಣ ಹೇಳ್ಬಿಡಿ. ಆಯ್ತು, ನಾವೇ ಬೇಕಾದ್ರೆ
ಏನ್ ನಿರ್ಬಂಧ ಇದೆಯಾ ಸರ್ ಡಿಸ್ಟ್ರಿಕ್ಟ್ ಅಲ್ಲಿ?
ಧರ್ಮಕ್ಕೆ ಏನಾದ್ರು ಹೋರಾಟ ಇದೆಯಾ ಇಲ್ಲಿ?
ಆಯ್ತು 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 ಸರ್.
ಧರ್ಮದ ವಿರೋಧವಾಗಿ ಏನಾದ್ರು ಮಾತಾಡ್ತಾ ಇದಾವ ನಾವು?
ಈಗ ಏನ್ ಸರ್, ಈಗ ನಿಮ್ ಸರ್, ಈಗ ಸರ್ಕಾರ, ಈಗ ನೋಡಿ ಸರ್, ನಮ್ದೊಂದ್ ಪ್ರಶ್ನೆ ಸರ್, ನಮ್ದೊಂದ್ ಪ್ರಶ್ನೆ ಆಯ್ತು ಸರ್, ನಮ್ದೊಂದ್ ಪ್ರಶ್ನೆ.
ಏನಿಲ್ವಲ್ಲ.
ಸರ್ಕಾರ ಹೇಳ್ದಂಗೆ ಕೇಳ್ತೀರಾ ಅಥವಾ ಸಾರ್ವಜನಿಕರಿಗೆ ಅನುಕೂಲ ಆಗೋಂಗ್ ಮಾಡ್ತೀರಾ ಅಷ್ಟೇ ಹೇಳಿ ಸರ್.
ಸರ್. ಇನ್ನೊಂದ್ಸಲ ನೀವ್ ಹೇಳಿ, ಈಗೇನು ಅವ್ರು ಕೇಳ್ತಿದ್ದಾರೆ, ನಾವು ಆಯೋಜಕರು ಹೇಳ್ತಿದ್ದಾರೆ ಶಾಂತಿಯುತವಾಗಿ ನಾವು ಮಾಡ್ತೇವೆ.
ಸರ್ಕಾರ ಹೇಳ್ದಂಗ್ ಮಾಡ್ತೀರಾ ಅಥವಾ ಜನಗೂ ಅನುಕೂಲ ಆಗೋಂಗ್ ಮಾಡ್ತೀರಾ ಅಷ್ಟೇ?
ಪುನೀತ್ ಕೆರೆಹಳ್ಳಿ ಅವ್ರ ಭಾಷಣ ಬೇಡ ಅನ್ನೋದಾದ್ರೆ ಅವ್ರ ಭಾಷಣ ಬೇಡ.
ಮಾತಾಡಲ್ಲ
ಅದಕ್ಕೂ ರೆಡಿ ಸರ್, ಮಾಡ್ಸಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ.
ಚಿಕನ್ ಆಗಿದ್ದಾರೆ, ಅವ್ರ ಆದೇಶ ಚಿಕನ್ ಆಗಿದ್ದಾರೆ, ನೀವು ಬರ್ಲಿ, ಮಂಜುನಾಥ್ ಬರ್ಲಿ, Punith Kerehalli ಅವರು ಇದರಲ್ಲಿ ಭಾಗವಹಿಸಿ.
ಹಾ ಹಾ
ಸರ್. ಯಾಕೆ ಅವ್ರು ಹಿಂದೂ ಅಲ್ವಾ ಸರ್?
ಕಾರ್ಯಕ್ರಮ
ಸರ್ ಕೇಳೋದು ಒಂದು ಪ್ರಶ್ನೆ ಸರ್.
ಸರಿ, ಕೇಳಿಸ್ಕೊಂಡ್ ಬಿಡಿ ಸರ್.
ಸರ್ ಇಲ್ಲ ಸರ್, ನಾನು ಕರೆಕ್ಟಾಗಿ ಕೇಳ್ತಾ ಇದ್ದೀನಿ ಸರ್.
ಈಗ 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 ಒಂದ್ ನಿಮಿಷ.
ನಾನು ಸರ್, ನಾನು ತಪ್ಪಾಗಿ ಏನಾರ ಕೇಳಿದ್ರೆ ಸರ್ ತಪ್ಪು. ಅವ್ರು ಹಿಂದೂ ಅಲ್ವಾ ಸರ್?
ಏ ಸರಿ, ಎಲ್ಲ ಕಾರ್ಯಕರ್ತರು ಯಾರಿದ್ದೀರಿ?
ಅವ್ರು ಪಾಕಿಸ್ತಾನ ಹೋದ ಸರ್? ಸರ್ ಎಲ್ಲ ಹಿಂದೂನೇ ಸರ್. ಸರ್ ಅವರಿಂದ ಏನಾದ್ರು ಗಲಾಟೆ ಐತೈತೆ ಸರ್? ಶಾಂತಿಯುತವಾಗಿ ಸರ್ ನಾವು ರ್ಯಾಲಿ
ನೋಡಿ, ಕೆರಗೋಡಿ ಇವತ್ತು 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 ಇಡೀ ಕರ್ನಾಟಕದಲ್ಲಿ ಕೆರಗೋಡು ಅಂತ ಅಂದ್ರೆ ಅದರ ಶಕ್ತಿ ಏನು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ, ಆಯ್ತಾ?
ಅಣ್ಣ, ಶಾಂತಿಯುತ ರ್ಯಾಲಿ ತಾನೇ ಹೋಯ್ತಾ ಇರೋದು.
ಇಲ್ಲಿ ಹನುಮಂತನ ಕಾರ್ಯಕ್ರಮವನ್ನ, ಧ್ವಜಸ್ತಂಭ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಾವು ಮುಂದೆ ಇಟ್ಟಿದ್ದೇವೆ. ಇಡೀ ಕಾರ್ಯಕ್ರಮವನ್ನ ನಾಶ ಮಾಡಬೇಕು, ಇಡೀ ಕಾರ್ಯಕ್ರಮವನ್ನು ಹತ್ತಿಕ್ಬೇಕು ಅನ್ನೋ ಉದ್ದೇಶಕ್ಕೆ ಈಗ ಯಾರೋ ಒಬ್ಬನ ವಿರುದ್ಧ ಈ ಅಸ್ತ್ರವನ್ನ ಬಳಸಿ ಕಾರ್ಯಕ್ರಮವನ್ನ ತಡಿತೀವಿ ಅಂದ್ರೆ ಅದು ಸಾಧ್ಯವಿಲ್ಲ. ಈ ಕಾರ್ಯಕ್ರಮ ತುಂಬಾ, ಒಂದ್ ನಿಮಿಷ, ಕಾರ್ಯಕ್ರಮ ತುಂಬಾ ಚೆನ್ನಾಗಾಗ್ಲಿ. ನಾನು ಅದೇನಿದೆ ಆಯ್ತು, ಏನ್ Punith Kerehalli ಇದ್ರೆ ಮಾತ್ರ ಕಾರ್ಯಕ್ರಮ ನಡಿಬೇಕಾ? ಮಂಜಣ್ಣ ಇದ್ದಾರೆ, ಮಂಜಣ್ಣನವರ ಮುಂದಾಳತ್ವದಲ್ಲಿ ನೀವು ಕಾರ್ಯಕ್ರಮವನ್ನು ಮುಂದುವರಿಸಿ. ನಾನು ಅದೇನಿದೆ ಅದನ್ನ ಮುಗಿಸ್ಕೊಂಡು ಅವ್ರೇನಿದೆ ಅದನ್ನ ನಾನು ಮಾಡ್ತೇನೆ.
ಅವ್ರೇನ್ ಸರ್ಕಾರ ಅವ್ರೇನ್ ಕಾನೂನು ಪ್ರಕಾರ ಮಾಡ್ತಾರೆ.
ಒಂದಂತೂ ನೆನಪಿರ್ಲಿ, ಯಾವ ಪೊಲೀಸ್ನವರು ಇವತ್ತು ಓರಲ್ ಆರ್ಡರ್ ಮುಖಾಂತರ, ನನಗೆ ಸಂವಿಧಾನದ ಯಾವುದು ಅಂತ ಗೊತ್ತಿಲ್ಲ, ಸೊ ಓರಲ್ ಆರ್ಡರ್ ಮುಖಾಂತರ ಕೆರಗೋಡಿಗೆ ನನ್ನನ್ನು ನಿರ್ಬಂಧಿಸ್ತಿದ್ದಾರೆ. ಅದೇ ಪೊಲೀಸರ ಬಂದೋಬಸ್ತದಲ್ಲಿ ನಾನು ಕೆರಗೋಡಿಗೆ ಬಂದೇ ಬರ್ತೇನೆ.
ಯಾಕೆ ಹೋಗ್ಬೇಕು?
ಇರ್ಲಿ ಇರ್ಲಿ, ನಾನು ಮುಗಿಸ್ಬಿಡ್ತೇನೆ. ಇದೇ ಪೊಲೀಸರ ಬಂದೋಬಸ್ತಲ್ಲಿ
ಬೇಡ ಸರ್, ನಿಮ್ದು ಅವಶ್ಯಕತೆ ಇಲ್ಲ.
ಅಲ್ಲ, ನಾನು ಮುಗಿಸ್ಬಿಡ್ತೀನಿ. ನಾನು ಹೇಳೋದು
ಗಲಾಟೆ ಆದ್ರೆ ಮಾತ್ರ ಪೊಲೀಸರು ಬಂದು ತಡಿಬೇಕು. ಗಲಾಟೆ ಏನಾರ ಆಯ್ತಾಯ್ತಾ ಇಲ್ಲಿ?
ನಾನು ಆಯ್ತಾ?
ಗಲಾಟೆ ಏನಾರ ಆಯ್ತಾ ಇಲ್ಲ ತಾನೆ? ರ್ಯಾಲಿ ಮಾಡೋದ ಅವ್ರು ಮಾಡೋದವ್ರು ಮಾಡ್ಲಿ, ಇಲ್ಲ ಅಂದ್ರೆ ಇದ್ರಲ್ಲಿ ಕಾಂಗ್ರೆಸ್ ಅವ್ರ ಕೈವಾಡ ತಾನೆ. ಇಲ್ಲ ಅಂದ್ರೆ ಯಾರು ಹೇಳಿದ್ರು ಅಂತ ಹೇಳ್ಬೇಕು ತಾನೆ. ನಾನು ಏಜು ಚಿಕ್ಕವನಾಗಿರ್ಬೋದು, ನನಗೂ ಸಮಾಜ ಜ್ಞಾನ ಐತೆ ಸರ್. ನಾನು ಏಜು ಚಿಕ್ಕವನಾಗಿರ್ಬೋದು, ಏನೈತೆ ಅದು ಸರ್? ಗಲಾಟೆ ಆದ್ರೆ ಮಾತ್ರ ಅರೆಸ್ಟ್ ಮಾಡಿ. ನಾನು ಹೇಳ್ತೀನಿ ಸರ್. ಸರ್, ನಾವು ಗಲಾಟೆ ಆದ್ರೆ ನಾವ್ ಹೇಳ್ತೀವಿ ಕರ್ಕೋಗಿ ಅಂತ ಸರ್. ಶಾಂತಿಯುತವಾಗಿ ರ್ಯಾಲಿ ಬರ್ತಿತ್ತು, ತಡೆದವ್ರು ನೀವು ಸರ್. ಇದು ಶಾಂತಿಯುತವಾಗಿ ಹೋಗ್ಬೇಕು ಅಂದ್ರೆ ನೀವು ಬಿಡ್ಬೇಕು ಸರ್. ಹೌದು ಸರ್, ವಿಕೋಪ ತಿರುಗಿಸ್ತಾ ನೀವೇ ಸರ್. ಮೇಲ್ಗಡೆಯಿಂದ ಆರ್ಡರ್ ಆಗೈತೆ ಅಂದ್ರೆ ಯಾರು ಅಂತ ಹೇಳಿ ಸರ್. ಹಾ ಸರ್, ನಾನು ಏಜು ಚಿಕ್ಕವನಾಗಿರ್ಬೋದು ಸರ್.
ನೋಡಿ,
ನಾವು ಸರ್ ಗೌರವ ಕೊಡ್ತೀವಿ ಸರ್ ಪೊಲೀಸವ್ರಿಗೆ, ನಾವೇನು ವಿರೋಧಿಗಳಲ್ಲ ಸರ್, ಎಲ್ಲ ಒಂದೇ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಆಯ್ತು, ನಾವು ಸರಿ ಆಯ್ತು, ನೀವು ಕಾರ್ಯಕ್ರಮವನ್ನ ಮುಂದುವರಿಸಿ, ಕಾರ್ಯಕ್ರಮವನ್ನ ಮುಂದುವರಿಸಿ. ನಾನು
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮಹೇಶ್ ಸರ್, ನಾನು ಹೇಳ್ತಿಲ್ವಾ?
ಹೇಳಿ ಮತ್ತೆ ಯಾಕೆ ಕೇಳಿಸ್ತಾ ಇದೀರಿ?
ಮಹೇಶ್ ಸರ್, ನಾನು ತೀರ್ಮಾನ ತಗೋತೀನಿ ಅಂತ ತೀರ್ಮಾನ ತಗೋತೀನಿ.
ಅವ್ನ್ ಬರ್ಬಾರ್ದು, ಇವ್ನ್ ಬರ್ಬಾರ್ದು, ಏನ್ ಮಾಡ್ತಾರೆ ಮೇಲೆ ಸರ್ಕಾರ ಹೇಳ್ದಾಗ ನೀವು ಮಾಡ್ತೀರಿ, ಮಾಡಿ.
ಸರ್, ಒಳ್ಳೆ ಬೇಕು ಅಂದ್ರೆ ಒಳ್ಳೆ
ಎಲ್ಲಿವರೆಗೂ ಮಾಡ್ತೀರಿ? ಎಲ್ಲಿವರೆಗೂ ಮಾಡ್ತೀರಿ? ಒಂದಲ್ಲ ಒಂದಿನ ನೀವು ಹಿಂದೂಗಳಿಗೆ ಚಪ್ಪಾಳೆ ತಟ್ಟಬೇಕು. ಆ ದಿನನೇ ಬರ್ತದೆ, ಆ ದಿನನೇ ಬರ್ತದೆ. ಪೊಲೀಸರು ಚಪ್ಪಾಳೆ ತಟ್ಟಬೇಕು ಹಿಂದೂಗಳಿಗೆ. ಆ ದಿನ ಬರ್ತದೆ ಬಿಡಿ.
ನಿಮ್ಗೆ ಹೇಳ್ತೀನಿ ಬಾ, ನೀನ್ ಹೇಳ್ತೀನಿ. ಸರ್, ನಿಮ್ಮ ಮೇಲೆ ಗೌರವ ಐತೆ ಸರ್, ನಿಮ್ಮ ಮೇಲೆ ತುಂಬಾ ಗೌರವ ಐತೆ ಸರ್.
ಸಿಗೋಣ ಸಿಗೋಣ.
ನಾನು ಪೊಲೀಸ್ನವರಿಗೆ ಅವರು ಇವ್ರಿಗೆ ಕರೀರಿ, SP ಅವ್ರಿಗೆ ಕರೀರಿ. ಸರ್
ಏಯ್ ಪುನೀತ್, ಬೇಡ, ನಾನು ಮಾತಾಡೋದು. ಬೇಡ, ಹೋಗಿ.
ಸರ್ ಸರ್ ತಿಮ್ಮಯ್ಯ ಸರ್, ಒಂದ್ ನಿಮಿಷ. ನೋಡಿ ಸರ್,
ನಾವು ಮಾಡ್ತಾ ಇರೋದು ಸಾರ್ವಜನಿಕ ಕಾರ್ಯಕ್ರಮ ಸುಮ್ಮನೆ. ಇಲ್ಲಿ ತೀಟೆ ಗಂಟಾಕಕ್ಕೆ ಬೇರೆ ವರ್ಗದ ಜನ ಅವ್ರೆ, ನಿಮ್ಗೆ ಗೊತ್ತಾಗಲ್ಲ.
ನೀವು ಕಾರ್ಯಕ್ರಮಕ್ಕೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ. ನಾನು ಈ ಕಾರ್ಯಕ್ರಮಕ್ಕೆ ಬರಲ್ಲ. ಆ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀಲಿ, ಕಾರ್ಯಕ್ರಮಕ್ಕೆ ಯಾವುದೇ ತೊಂದರೆ ಕೊಡಬೇಡಿ. ಇಷ್ಟೇ ಅಲ್ವಾ ನಿಮ್ಮ ಯೋಜನೆ? ಇಷ್ಟೇ ಅಲ್ವಾ? ನನ್ನನ್ನ ಮರಳಿ ವಾಪಸ್ ಹೋಗೋಕ್ಕೆ ಯಾವುದೇ ರೀತಿ ತೊಂದರೆ ಕೊಡ್ದಂಗೆ ನನಗೆ ಇಲ್ಲಿಂದ ನೀವು ಇದು ಮಾಡಿಕೊಡ್ಬೇಕು. ಇದೇ ಸತ್ಯ ತಾನೆ? ಇಷ್ಟೇ ತಾನೆ? ಮತ್ತೆ ಅವ್ರ ಕಾರ್ಯಕ್ರಮ ಮಾಡ್ಲಿ, ಅವ್ರ ಕಾರ್ಯಕ್ರಮಕ್ಕೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ.
ಇದು ರಾಮನ್ಗೆ ಮತ್ತೆ ಭಾರತ್ ಮಾತೆಗೆ ಜೈ ಅನ್ಬೋದ ಸರ್?
ಪಾಕಿಸ್ತಾನದಲ್ಲಿ ಬೇಡ ಅನ್ನಕ್ಕೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಏ ಹರ್ಷಿ
ಕೊಡಿ ಕೊಡಿ, ಮಾತಾಡಿ.
ಇರು ಮಾರಾಯ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಸೀತಾ ಮಾತಾ ಕಿ.
ಮಾತಾಡಿ ಪುನೀತ್.
ಇವನ್ ಬರ್ಬೇಕಲ್ಲ, ನನ್ನೊಬ್ಬನ್ ಕೇಳ್ಬೇಡ ನೀನು, ಇವ್ರನ್ನ ಕಳಿಸು.
ನಾನು ಬೈಕ್ ಕೊಟ್ಬಿಟ್ಟು ಹೊರಡ್ತೀನಿ, ನಾನು ಕಾರ್ ರೆಡಿ ಮಾಡ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ. ಸರ್, ನನಗೆ ಇದು ಯಾವುದೋ ರಾಜಕಾರಣಿಗಳು ಮಾಡಿರ್ತಕ್ಕಂಥದ್ದು ಮತ್ತು ಸರ್ಕಾರ ಮಾಡಿರೋ ಆದೇಶ ಅಂತ ಅಥವಾ ಸರ್ಕಾರ ಹಿಂದೆ ನಿಂತ್ಕೊಂಡು ಮಾಡಿರ್ತಕ್ಕಂಥ ಕುತಂತ್ರ. ಇಡೀ ಕೆರೆಗೋಡ್ನಲ್ಲಿ ಮೊದಲಿಂದನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ದಿನದಿಂದ, ಹನುಮ ಧ್ವಜವನ್ನು ಇಳಿಸಿದ ದಿನದಿಂದ ಇಡೀ ಕೆರೆಗೋಡ್ನಲ್ಲಿ ಇಡೀ ಹಿಂದೂಗಳನ್ನ ಸಂಘಟಿತರಾಗದಂತೆ ತಡೆಯುವಂಥದ್ದು, ಇಡೀ ಹಿಂದೂಗಳು ಅಲ್ಲಿ ಸೇರಿ ಯಾವುದೇ ಕಾರ್ಯಕ್ರಮ ಆಗದಂತೆ ತಡೆಯುವಂತ ಹುನ್ನಾರವನ್ನ ಕಾಂಗ್ರೆಸ್ ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ರಾಜಕೀಯ ಪ್ರೇರಿತ ಶಕ್ತಿಗಳು ಮಾಡ್ಕೊಂಡು ಬಂದಿದ್ದಾವೆ. ಈಗಲೂ ಕೂಡ ತುಂಬಾ ಶಾಂತಿಯುತವಾಗಿ ನಡೀತಾ ಇದ್ದಂತ ಈ ಒಂದು ಪಂಜಿನ ಮೆರವಣಿಗೆ ಮತ್ತು ಈ ದೀಪೋತ್ಸವ ಕಾರ್ಯಕ್ರಮ ಏನಿತ್ತು, ಹನುಮ ಧ್ವಜದ ಕರಾಳ ದಿನ ಇವತ್ತು ಏನ್ ಧ್ವಜ ಇಳಿಸಿದ್ರು, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಬೇಡ ಅಂತ ಒಂದು ಆದೇಶ ಇಲ್ಲ. ಡಿಸಿ ಅವರ ಆದೇಶ ಇಲ್ಲ. ನಾನು ಕೇಳ್ತಾ ಇರೋದು ಡಿಸಿ ಅವರ ಆದೇಶ ಇದ್ರೆ ಕೊಡಿ. ಜಿಲ್ಲಾಧಿಕಾರಿಗಳಿಗೆ ನನ್ನನ್ನ ಜಿಲ್ಲೆಗೆ ಬರದಂತೆ ತಡೆಯುವ ಅಧಿಕಾರ ಇದೆ, ಅಥವಾ SP ಗಿದೆ, SP ಅವರ ಆದೇಶ ಇದ್ರೆ ಕೊಡಿ. ಯಾವುದು ಇಲ್ಲದೆ ಓರಲ್ ಆಗಿ ನೀವು ಬರಬೇಡಿ ಅಂತ ಹೇಳೋದು ಇದು ಒಬ್ಬ ಇಲಾಖೆ ಅಧಿಕಾರಿ ಹೇಳುವಂತ ಮಾತಲ್ಲ, ಅಥವಾ ಯಾವುದೋ ಸರ್ಕಾರ ನನ್ನ ನಂಗೆ ನಿರ್ಬಂಧ ಮಾಡ್ಲಿಕ್ಕೆ ಆಗಲ್ಲ. ಕಾನೂನು ಮತ್ತು ಸಂವಿಧಾನ ಎಲ್ಲಿದೆ ಈಗ? ಸಂವಿಧಾನವನ್ನ ಮತ್ತು ನನ್ನ ಮೂಲಭೂತ ಹಕ್ಕನ್ನ ಕಿತ್ಕೊಂಡು ನನ್ನನ್ನು ಬರಬೇಡಿ ಅಂತ ಹೇಳಿ ಓರಲ್ ಆಗಿ ಒಬ್ರು ಪೊಲೀಸ್ ಅಧಿಕಾರಿ ಬಂದು ನಿಂತ್ಕೊಂಡು ಓರಲ್ ಆಗಿ ನೀವು ಬರಬೇಡಿ ಅಂತ ಹೇಳೋದು ಇದು ರೌಡಿಸಂ ಸರ್ಕಾರವಾ? ಅವ್ರು ಹೇಳ್ತಾ ಇದ್ದಿದ್ದು ಹಾಗೆ ಇತ್ತು ರೀ. ಅವ್ರು ಹೇಳ್ತಾ ಇದ್ದಿದ್ದು ಹೆಂಗಿತ್ತು ಅಂದ್ರೆ, ನೀವು ಬರಬೇಡಿ, ನಿಮ್ಮನ್ನ ಬರಕ್ ಬಿಡಲ್ಲ ಸರ್, ಆದೇಶ ಕೊಡಿ. ಅದ್ ನನ್ನ ಹತ್ರ ಇಲ್ಲ, ನಾನು ಓವರಾಲ್ ಆಗಿ ಹೇಳ್ತೀನಿ, ಅದೇ ಆದೇಶ. ಇದೇನ್ ತುಗ್ಲಕ್ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥ ರೌಡಿಸಮ್. ಈ ಪೊಲೀಸ್ನವರೇ ಒಂದು ರೀತಿ ನಮ್ಮ ಮೇಲೆ ರೌಡಿಸಮ್ ಮಾಡೋ ರೀತಿಯಲ್ಲಿ ಆಗೋಗಿದ್ದಾರೆ. ನಾನ್ ಕೇಳ್ತಾ ಇದ್ದದ್ದು ಒಂದು ಆದೇಶ ಪತ್ರ ಕೊಟ್ಟಿದ್ರೆ ಆಗ್ತಿತ್ತು. ಯಾಕೆ ಆದೇಶ ಪತ್ರವನ್ನು ಟೈಪ್ ಮಾಡೋದಕ್ಕಾಗಲ್ವಾ SP ಅವರಿಗೆ? ಆದೇಶ ಪತ್ರವನ್ನ DC ಅವರಿಗೆ ಟೈಪ್ ಮಾಡೋಕ್ಕಾಗಲ್ವಾ? ನಿಮ್ಮ ಇಡೀ ಕುತಂತ್ರ ಏನು ಅಂತ ಅಂದ್ರೆ, ಒಟ್ಟಾರೆ ಕೆರಗೋಡಿನ ಈ ಶಾಂತಿಯುತವಾದಂತ ಒಂದು ಹೋರಾಟ ಏನಿತ್ತು, ಹಿಂದೂಗಳ ಜಾಗೃತಿ ಆಗೋದೇನಿತ್ತು, ಇಡೀ ಕಾರ್ಯಕರ್ತರು ಒಗ್ಗಟ್ಟಾಗೋದೇನಿತ್ತು, ಇದನ್ನ ತಡೆಯುವಂಥದ್ದು, ಇದನ್ನ ಎಂಟೈರ್ ಆಗಿ ತಡೆಯುವಂಥದ್ದು, ಇದನ್ನ ತಡೆಯುವಂತದ್ದೇನಿತ್ತು, ಇದರ ವಿರುದ್ಧ ನಾವು ಮಾಡೇ ಮಾಡ್ತೇವೆ. ನಾನು ಈಗ ಯಾಕೆ ಹಿಂದೆ ಸರ್ದಿದ್ದೇನೆ ಅಂತ ಅಂದ್ರೆ, ಇಡೀ ಕಾರ್ಯಕರ್ತರು ಭಾವೋದ್ವೇಗಕ್ಕೊಳಗಾಗ್ತಾರೆ, ಮತ್ತೆ ಅವರನ್ನು ಅರೆಸ್ಟ್ ಮಾಡೋದು, ಕೇಸುಗಳನ್ನು ಹಾಕುವಂಥದ್ದು ಈ ಸರ್ಕಾರದ ಅಡಿಯಲ್ಲಿ ನನ್ನ ಕಾರ್ಯಕರ್ತರು, ನಮ್ಮ ಹಿಂದೂ ಕಾರ್ಯಕರ್ತರು ಮತ್ತೆ ಕೇಸ್ ಹಾಕೊಂಡು ಈ ಸರ್ಕಾರದಲ್ಲಿ ಮತ್ತೆ ಬಂಧನವಾಗಬಾರದು ಅನ್ನೋ ಕಾರಣಕ್ಕೆ ಮತ್ತು ಈ ಇಡೀ ಕಾರ್ಯಕ್ರಮ ಶಾಂತಿಯುತವಾಗಿ ನಡೀಲಿ ಅಂತ ಆಯೋಜಕರು ನೀವು ಬನ್ನಿ ಅಂತಾನೆ ಅಂದ್ರು. ಆದ್ರೆ ಬೇಡ, ಆಯೋಜಕರಿಗೂ ಆಸೆ ಇದೆ. ಆದ್ರೆ ನಾನು ಕಾರ್ಯಕ್ರಮ ಶಾಂತಿಯುತವಾಗಿ ನಡೀಲಿ, ಕಾರ್ಯಕ್ರಮ ಯಶಸ್ಸಾಗ್ಲಿ ಅಂತ ಹೇಳಿ ನಾವು ಇರ್ಲಿ. ಅವ್ರೀಗ ಈ ಕುತಂತ್ರವನ್ನ ಮಾಡಿರೋದ್ರಿಂದ ಇದೇ ಕೆರಗೋಡಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಬಂದೇ ಬರ್ತೇವೆ, ನಿಂತೇ ನಿಂತೇವೆ. ಕಾರ್ಯಕ್ರಮ ನನ್ನಿಂದಾಗಿ ನಿಲ್ಲೋದು ಬೇಡ. ಪುನೀತ್ ಕೆರೆಹಳ್ಳಿಯನ್ನ ತಡೆಯೋದ್ರಿಂದ ಕಾರ್ಯಕ್ರಮ ನಿಲ್ಲೋದಿಲ್ಲ. ಪುನೀತ್ ಕೆರೆಹಳ್ಳಿ ಇಡೀ ಹಿಂದೂ ಸಮಾಜದಲ್ಲಿ ಒಂದು ಸಣ್ಣ ವ್ಯಕ್ತಿ ಅಷ್ಟೇ. ಒಂದು ಇಡೀ ಹಿಂದೂ ಸಮಾಜದ ಕಾರ್ಯಕರ್ತರಲ್ಲಿ ಪುನೀತ್ ಕೆರೆಹಳ್ಳಿ ಒಬ್ಬ ತೃಣಕ್ಕೆ ಸಮಾನ ಅಷ್ಟೇ. ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುತ್ತೆ. ಆ ಕಾರ್ಯಕ್ರಮವನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನನ್ನನ್ನು ನೀವು ವೈಯಕ್ತಿಕವಾಗಿ ತಡಿತೀರಿ ಅನ್ನೋದಾದ್ರೆ ಅದಕ್ಕೆ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕಿರ್ತಕ್ಕಂಥ ಭಯ ನನಗೆ ಇಷ್ಟವಾಯ್ತು. ಆ ಭಯ ಇಷ್ಟವಾಯ್ತು ಸರ್ಕಾರಕ್ಕೆ ಮತ್ತು ಇದಕ್ಕಿರ್ತಕ್ಕಂಥ ಭಯ ನನಗೆ ಭಯ ಇಷ್ಟ ಆಯ್ತು. ಸರ್, ಈ ಉದ್ದೇಶ ಇಷ್ಟೇ, ಮಂಡ್ಯ ಜಿಲ್ಲೆಯಲ್ಲಿ ಹಿಂದುತ್ವ ಭದ್ರ ಬುನಾದಿ ಆಗಬಾರ್ದು, ಮಂಡ್ಯ ಜಿಲ್ಲೆಯಲ್ಲಿ ಹಿಂದೂಗಳು ಸಂಘಟಿತರಾಗಬಾರ್ದು, ಯಾವುದೇ ಕಾರಣಕ್ಕೂ ಹಿಂದೂ ಕಾರ್ಯಕರ್ತರು ಒಂದಾಗಬಾರ್ದು, ಕಾರ್ಯಕ್ರಮ ಯಶಸ್ವಿ ಆಗಬಾರ್ದು. ಕೆರಗೋಡ್ನಲ್ಲಿ ತುಂಬಾ ಹನುಮಧ್ವಜ ಸಮಿತಿಯ ಎಲ್ಲ ಕಾರ್ಯಕರ್ತರು, ಹಿಂದೂ ಜಾಗರಣ ವೇದಿಕೆಯ ಎಲ್ಲ ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು, ಇಡೀ ಹನುಮಧ್ವಜ ಸಮಿತಿಯ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಇವತ್ತೊಂದು ಕಾರ್ಯಕ್ರಮ ಮಾಡಕ್ ಹೋಗ್ತಿರಲ್ಲ, ನಾವು ತಡಿತೀವಿ ಅಂತ, ನಾವು ಅದನ್ನ ನಿಲ್ಲಿಸ್ತೀವಿ ಆ ಕಾರ್ಯಕ್ರಮವನ್ನ ಅಂತ, ನಿಮ್ಮ ಕಾರ್ಯಕ್ರಮವನ್ನ ಹತ್ತಿಕ್ತೇವೆ ಅಂತ ರೌಡಿ ಶೀಟರ್ಗಳು ಮಾಡಿದ್ರಿ. ಇಡೀ ಹನುಮಧ್ವಜ ಸಮಿತಿಯ ಕಾರ್ಯಕರ್ತರ ಮೇಲೆ ರೌಡಿ ಶೀಟರ್ ಮಾಡಿದ್ರಿ, ಅವರನ್ನ ಜೈಲಿಗೆ ಹಾಕಿದ್ರಿ, ಲಾಠಿ ಏಟನ್ನೇ ಕೊಟ್ರಿ. ಆ ಲಾಠಿ ಏಟುಗಳು ಇನ್ನೂ ಮಾಸಿಲ್ಲ ಅನೇಕರಿಗೆ, ಇನ್ನೂ ಮಾಸಿಲ್ಲ. ಆದ್ರೂ ಕೂಡ ಎದೆ ತಟ್ಟಿ ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಬಂದು ಹಿಂದೂ ಕಾರ್ಯಕರ್ತರು ನಿಂತಿದ್ದಾರಲ್ಲ, ಆ ಕಾರ್ಯಕ್ರಮವನ್ನು ತಡೆಯುವ ಶಕ್ತಿ ಮತ್ತು ದುಷ್ಟ ಶಕ್ತಿಗಳನ್ನ ಮಾಡಿಕೊಂಡು ಇವತ್ತು ಕಾರ್ಯಕ್ರಮ ತಡೆಯುವಂತ ಹುನ್ನಾರವನ್ನು ಮಾಡಿದ್ದಾರೆ. ಆದ್ರೆ ಅದು ಸಾಧ್ಯ ಇಲ್ಲ, ಕಾರ್ಯಕ್ರಮ ಯಶಸ್ವಿ ಆಗುತ್ತೆ.
ಜೈ ಪುಣ್ಯಣ್ಣ. ಬನ್ನಿ, ಬನ್ನಿ, ಬನ್ನಿ.
ಮೊಬೈಲ್ ಇಟ್ಕೊಂಡ್ರಾ? ಇಲ್ಲ ಇಲ್ಲ, ಮೊಬೈಲ್
ಅಲ್ಲ, ನಿಮ್ದು ಕಾರ್ ಇದೆ ಅಲ್ಲ? ತಗೊಳ್ಳಿ, ನಿಮ್ ಕಾರ್. ತಗೊಳಮ್ಮ. ಕೊಡು, ನಾನೇ ಹಾಕ್ತೀನಿ, ಕೊಡು. ಬಹಳ ಒಳ್ಳೇದು, ತುಂಬಾ ಚೆನ್ನಾಗಿ ಮಾಡ್ರಿ, ಕಾರ್ಯಕ್ರಮ ಯಶಸ್ವಿ ಮಾಡ್ರಿ. ದಯವಿಟ್ಟು ಎಲ್ಲ ಕಾರ್ಯಕರ್ತರು ಕಾರ್ಯಕ್ರಮ ಪಂಜಿನ ಮೆರವಣಿಗೆ
ಹೋಗಿ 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 ನಡಿ ನಡಿ
ನಮಸ್ತೆ, ಚೆನ್ನಾಗಿದ್ದೀರಿ. ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಿ. ಮುಂದೊಂದು ದಿನ ಇದೇ ಪೊಲೀಸ್ ಬಂದೋಬಸ್ತಲ್ಲಿ ಕೆರಗೋಡಿಗೆ ನಾನು ಬಂದೇ ಬರ್ಬೇಕು, ಬಂದೇ ಬರ್ತೇನೆ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಪುಣ್ಯಣ್ಣ!
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.